ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ವರ್ಕಾಡಿಯವರೇ, ತಮ್ಮ ಪ್ರಬಂಧದಲ್ಲಿ ತಾವು ಅನೇಕ ವಿಚಾರಗಳನ್ನು ವಿಮರ್ಶಿಸ್ತಾ ಹೋಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ತಾವು ಸುದೀರ್ಘ ನಲವತ್ತು ವರ್ಷಗಳ ಪಯಣದಲ್ಲಿ ತಾವು ಬಂದಾಗಿದ್ದಂತ Yakshagana ಕ್ಕೂ ಇಂದಿನ ಪ್ರಸ್ತುತ Yakshagana ಕ್ಕೂ ಬದಲಾವಣೆಗಳಿದೆ.
ಹ್ಮ್ ಹ್ಮ್ ತುಂಬಾ ವ್ಯತ್ಯಾಸ ಇದೆ.
ಹಾ
ಆವಾಗ Yakshagana ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು, ಈಗ ಬಹಳ ಹಿಂಸೆ ಆಗ್ತಾ ಉಂಟು.
ಹಾ ಹಾ
ಹಿಂಸೆ ಅದೇ ಅತಿರೇಕಗಳು. ಒಂದು ಮಾತು ಸಾಹಿತ್ಯಿಕವಾಗಿರಬೇಕು, ಮತ್ತು ಆ ಮಾತಿನಲ್ಲಿ ಔಚಿತ್ಯ ಬೇಕು, ಆ ಪ್ರಸಂಗಕ್ಕೆ ಹೊಂದಬೇಕು ಅಲ್ವಾ?
ಹ್ಮ್
ಏನೆಲ್ಲ ಒಟ್ಟು ಜನರಂಜನೆಯೇ ಮುಖ್ಯ ಆಗಿದೆ ಈಗಿನ ಹೆಚ್ಚಿನವರಿಗೆ.
ಹ್ಮ್
ಒಳ್ಳೆಯವರು ಇದ್ದಾರೆ.
ಹ್ಮ್
ತಾಳಮದ್ದಳೆಯಲ್ಲೂ ಕೂಡ ಹಾಗೆ ತಾತ್ವಿಕವಾದ ಚರ್ಚೆಗಳು ಬರ್ತಾ ಇಲ್ಲ, ಚರ್ಚೆಯೇ ಪ್ರಧಾನ ಆಗಿ ಹೋಗಿದೆ.
ಹ್ಮ್
ಒಟ್ಟು ಮಾತಾಡಬೇಕು ಜನರು ಎಲ್ಲ ಒಂಥರ ಅದನ್ನು ಎಂಥದ್ದು ನೋಡ್ಬೇಕು ನಮ್ಮದನ್ನು ಅಂತ ಬರೇ ಚರ್ಚೆ.
ಹ್ಮ್ ಅಗ್ರೆಸಿವ್ ಆಗಿ ನೋಡ್ಬೇಕು ಅಂತ.
ನಾನೇ ದೊಡ್ಡ, ನಾನು ತುಂಬಾ ಮಾತಾಡಿದ್ದೇನೆ, ನಾನು ವಾದದಲ್ಲಿ ಗೆದ್ದಿದ್ದೇನೆ, ಇದೇ ಮುಖ್ಯ ಆಗತ್ತೆ ಅಲ್ಲಿ.
ಹಾ ಹ್ಮ್
ಹೀಗೆ ವೇಷಭೂಷಣಗಳಲ್ಲಿ ಕೆಲವೆಲ್ಲ ಬದಲಾಗಿದೆ. ಅದು ಕಾಲದ ಅನಿವಾರ್ಯತೆ ಏನೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಕುಣಿತಗಳು ಕೆಲವು ಹೆಚ್ಚಾಗಿದೆ, ಮೊದಲೆಲ್ಲ ಅಷ್ಟು ಇರಲಿಲ್ಲ. ಕೆಲವು ಬೇಕು ಅಂತ ಅನಿಸ್ತದೆ.
ಹ್ಮ್
ಸ್ತ್ರೀವೇಷ ತುಂಬಾ ಸುಧಾರಣೆ ಆಗಿದೆ. ಆಗ ಎಂಥದ್ದು ಇರಲಿಲ್ಲ ಹಿರಿಯ ಹಿಂದಿನವರ ಕಾಲದಲ್ಲಿ.
ಹ್ಮ್
ಇವರೆಲ್ಲ ಹೇಳ್ತಾರೆ ಬಹಳ ಹಿಂದೆ ಇತ್ತು, ಕೊಕ್ಕರ್ಣೆ ನರಸಿಂಹನವರು ಎಲ್ಲ ಚೇಂಜ್ ಮಾಡಿದ್ದು ಅಂತ. ನನಗೆ ಗೊತ್ತಿಲ್ಲಪ್ಪ, ಅದು ದಾಖಲೆಯಲ್ಲಿ ಸಿಕ್ಕುದು ನಮಗೆ. ಮೊದಲನೇ ಸ್ತ್ರೀವೇಷ ಹೇಗಿತ್ತು ಅಂತ ಗೊತ್ತಿಲ್ಲ. ಮತ್ತೆ ಒಟ್ಟು ರಂಗ ಭಾರತೀಯ ರಂಗಭೂಮಿಯಲ್ಲೇ ಸ್ತ್ರೀವೇಷ ಸ್ವಲ್ಪ ಡಲ್ಲೇ ಅನಿಸುತ್ತೆ ಅಲ್ವಾ?
ಹೌದು.
ದೊಡ್ಡ ಆಟ ಸಣ್ಣ ಆಟಗಳೆಲ್ಲ ಸ್ತ್ರೀವೇಷ ಈ ಪುರುಷ ವೇಷಕ್ಕೆ ಸಂವಾದಿಯಾಗಿ ಇಲ್ಲ.
ಸಣ್ಣ ಆಟಗಳಲ್ಲಿ
ಮೊದಲು ಸ್ತ್ರೀವೇಷಗಳು ಇಲ್ಲದ ಪ್ರಸಂಗಗಳನ್ನೇ ಮಾಡ್ತಾ ಇದ್ರು, ಕಾಳಗ ಪ್ರಸಂಗಗಳನ್ನು.
ಮಾಡ್ತಾ ಇದ್ರು, ಕಾಳಗಗಳನ್ನೇ ಆಡ್ತಾ ಇದ್ರು,
ಆಮೇಲೆ ಯಾರೋ ಒಬ್ಬ ಈ ಹುಡುಗರೆಲ್ಲ ಇದ್ರೆ ಅವರನ್ನು ಸ್ತ್ರೀವೇಷ ಮಾಡಿಸ್ತಾ ಇದ್ರು. ಈ ಉಡುಪುಗಳೆಲ್ಲ ಸ್ವಲ್ಪ ಕಡಿಮೆ.
ಸುಧಾರಣೆ ಆಗಿ.
ಭಾಗವತಿಕೆಯಲ್ಲೂ ತುಂಬಾ ಸುಧಾರಣೆ ಆಗಿದೆ.
ಹಾ ಹಾ
ಆ ಸಂಪತ್ತು ಸದ್ವಿನಿಯೋಗವಾದ್ರೆ ಅದ್ಭುತವಾಗಿದೆ ಇವಾಗ.
ಹಾ
ಈಗ ಏನಾಗಿದೆ, ಒಂಥರ ಹಮ್ಮು, ಒಂಥರ ಸ್ವಾರ್ಥ ತಾನೇ. ಅದು Yakshagana ದ ಸಹಜ ಸ್ವಭಾವ ಇರಬೇಕು, ತನಗಾಗಿ ಎಲ್ಲ ಮಾಡ್ಕೊಂಡು ಹೋಗುದು.
ಸೊ
ಒಬ್ಬ ಹಿರಿಯ ಕಲಾವಿದಲ್ಲಿ ಇದ್ರೂ ಕೂಡ ತನಗೆ ಪ್ರಶಸ್ತಿಗಾಗಿ ಟ್ರೈ ಮಾಡ್ತಾನೆ ಬಿಟ್ರೆ ಇವರು ಇದ್ದಾರೆ ಅಂತ ಹೇಳೋದಿಲ್ಲ.
ಖಂಡಿತವಾಗಿ.
ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ಈ ತರ ತನಗೆ ಏನು ಬೇಕು ಅದನ್ನು ಮಾಡ್ಕೊಳ್ತಾರೆ. ತಾನು ಮೆರೆಯಬೇಕು, ತಾನೇ ಉಳಿದವರಿಗಿಂತ ದೊಡ್ಡ ಜನ ಆಗಬೇಕು ಅಥವಾ ಆಗಿದ್ದೇನೆ ಎಂಬ ಭ್ರಮೆ ಇದೆಯಲ್ಲ ಕಲಾವಿದರದ್ದು, ಅದೊಂದು ದೊಡ್ಡ ದೋಷವೇ ಇದು.
ಹ್ಮ್
ಈಗ ಬರ್ತಿರುವವರು ಯಾರು?
ಹ್ಮ್
ವೇಷ ಮಾಡ್ಲಿಕ್ಕೆ ಚಟ ಇರುವವರು, ಹೌದಾ?
ಹ್ಮ್
ಅವರು ಏನೋ ಬೇರೆ ಕೆಲಸದಲ್ಲಿ ಇದ್ದಾರೆ ಇಲ್ಲೋ ಈಗ.
ಹ್ಮ್
ಅವನ್ನೆಲ್ಲ ಬಿಟ್ಟು ನಮ್ ನಾವು ಬಂದ ಹಾಗೆ ಬರುವವರು ಈಗ ಯಾರಿದ್ದಾರೆ?
ಪೂರ್ಣ ಪ್ರಮಾಣದಲ್ಲಿ
ಇಲ್ಲ. ಈಗ ಎಜುಕೇಶನ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ, ಅದೇ ಬೇಕು ಹೇಳುವ.
ಹ್ಮ್
ವೃತ್ತಿರಂಗ ಭೂಮಿ ಇಷ್ಟು ವರ್ಷ ಬೆಳೆದ್ರು ಕೂಡ ಬಂದ್ರು ಕೂಡ Yakshagana ಮೇಳಗಳು ಸಾಂಸ್ಥಿಕ ಸ್ವರೂಪವನ್ನು ಪಡೆದರೂ ಕೂಡ ಕಲಾವಿದರು ಇನ್ನೂ ಪೂರ್ಣಕಾಲಿಕ ಉದ್ಯೋಗಿಗಳಾಗಿಲ್ಲ.
ಹ್ಮ್ ಹ್ಮ್.
ಮಂದರ್ತಿಯಲ್ಲಿ ಪುಣ್ಯಕ್ಕೆ ಮಳೆಗಾಲದಲ್ಲೂ ಆಟ ಕೊಡ್ತಾರೆ ಅಲ್ವಾ? ಅವರು ಬದುಕಬೇಕೋ ಬೇಡವಾ?
ಹ್ಮ್. ಖಂಡಿತ.
ಮೊದಲು ಗದ್ದೆ ಬೇಸಾಯ ಏನಾದ್ರು ಇದ್ರೂ ಇತ್ತು, ಅಲ್ಲವೇ ಏನಾದ್ರು ಕೆಲಸಕ್ಕೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ಈಗ ಅದು ಇಲ್ಲ.
ಇದು ಇಲ್ಲ.
ಈಗ ಕೆಲಸಕ್ಕೆ ಹೋದ್ರೆ ಮಳೆ ಬೇಸಗೆಯಲ್ಲಿ ಬರ್ಲಿಕ್ಕೆ ಆಗ್ತದಾ? ಆಟಕ್ಕೆ ಬರ್ಲಿಕ್ಕೆ ಆಗ್ತದ? ಈಗ ಹೋಟ್ಲಿಗೆ ಹೋದ್ರೆ ಬೇಸಗೆಯಲ್ಲಿ ನಾನು ಬರುವುದಿಲ್ಲ ಅಂತ ಹೇಳಲಿಕ್ಕೆ ಆಗುತ್ತಾ?
ಖಂಡಿತ.
ಈ ತರ ಒಂದು ವ್ಯವಸ್ಥೆಯನ್ನು ನಮ್ಮ ಯಕ್ಷಗಾನದ ಮೇಳಗಳು ಮಾಡಿಲ್ಲ.
ಹ್ಮ್.
ಹೌದು, ಕಲಾವಿದರ ಬದುಕಿನ ಭದ್ರತೆಗಾಗಲಿ, ಹೆಚ್ಚು ಹೇಳಬೇಕು ಅಂದ್ರೆ ಅವರನ್ನು ಉದ್ಯೋಗಿಗಳನ್ನಾಗಿ ಸರ್ಕಾರ ಪರಿಗಣಿಸಲಿಲ್ಲ. ಪರಿಗಣಿಸುವ ಬಗ್ಗೆ ಪ್ರಯತ್ನ ಹೋರಾಟ ಆಗಿಲ್ಲ ಅಲ್ವಾ? ಯಾರು ಮಾಡಿದ್ದಾರೆ ಅದನ್ನು?
ಖಂಡಿತ. ಒಂದು ಬದ್ಧತೆ, ಒಂದು ಉದ್ಯೋಗದ ಭದ್ರತೆ ಇಲ್ಲ.
ಕಲಾವಿದರಿಗೆ ಉಪಕಾರ ಮಾಡುವವರು ತುಂಬಾ ಮಂದಿ ಇದ್ದಾರೆ.
ಹ್ಮ್.
ಇಲ್ಲಿ Yakshagana ಕಲಾರಂಗ ಇದೆ, ಪಟ್ಲ ಟ್ರಸ್ಟಿ ಇದೆ, ಎಲ್ಲ ಇದೆ.
ಹ್ಮ್.
ಈ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು, ಇವರು ಉದ್ಯೋಗಿ ಕಾರ್ಮಿಕರಂತೆ ದುಡಿಯುತ್ತಾ ಇದ್ದಾರೆ, ಕಾರ್ಮಿಕ ಕಲಾವಿದರಾಗಿದ್ದಾರೆ.
ಹ್ಮ್.
ಕಾರ್ಮಿಕ ಇಲಾಖೆ ಹೋದ್ರೆ ನಮಗೆ ಅಲ್ಲಿ ಸ್ಥಾನ ಇಲ್ಲ. ಧಾರ್ಮಿಕ ಕಲೆ ಅಂತ ಇದ್ದಾರೆ, ಮುಜರಾಯಿ ಇಲಾಖೆಯಲ್ಲಿ ನಮಗೆ ಸ್ಥಾನ ಇಲ್ಲ. ಸಂ ಸಂಸ್ಕೃತಿ ಇಲಾಖೆಯಲ್ಲಿ ಒಟ್ಟು ಇಡೀ ಕರ್ನಾಟಕದ ಎಲ್ಲಾ ಕಲೆಗಳೊಟ್ಟಿಗೆ ನಮ್ಮದು ಇದೆ. ಸಾಕಾಗತ್ತಾ? ಒಂದು ಒಂದೂವರೆ ಸಾವಿರ ಕಲಾವಿದರು ಇದ್ದಾರೆ. ಏನ್ ಗತಿ ಅವರದ್ದು? ಎಷ್ಟು ಕುಟುಂಬಗಳು ಜೀವನ ಸಾಗಿಸ್ತಾ ಇದೆ ಇದರಲ್ಲಿ?
ಸಾಗಿಸ್ತ ಹೌದು.
ಅದನ್ನು ಹೇಳುವವರು ಯಾರು? ಸರ್ಕಾರಕ್ಕೆ ಮನವರಿಕೆ ಮಾಡುವವರು ಯಾರು? ಅದನ್ನು ಯಾರು ಮಾಡ್ತಾ ಇಲ್ಲಲ್ಲ.
ಹ್ಮ್.
ಅದೊಂದು ನೋವಿದೆ ನನಗೆ.
ಹ.
ಮತ್ತೆ ನಾವು ಅದನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ನಮ್ಮ ಮುಂದೆ ಎರಡು ದಾರಿಗಳು, ಒಂದು ವ್ಯವಸ್ಥೆಗೆ ಒಗ್ಗಿಕೊಳ್ಳುವುದು, ಇಲ್ಲದ್ರೆ ವ್ಯವಸ್ಥೆಯನ್ನು ಬದಲಾಯಿಸುವುದು. ವ್ಯವಸ್ಥೆ ಬದಲಾಯಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಅದಕ್ಕೆ ಹೇಗೆ ಉಂಟು ಇರುವುದಷ್ಟೇ. ಆದ್ರೆ ಇದು ಆಗಬೇಕಾದ ಕೆಲಸ ಆಗಿತ್ತು.
ಹ್ಮ್.
ಈ ಕಾರಣದಿಂದಾಗಿ ಮಕ್ಕಳು ಬರುವುದು ಕಡಿಮೆ ಆಗಿದೆ. ಏನ್ ಭದ್ರತೆ ಬದುಕಿಗೆ? ಈಗ ಹೆಚ್ಚು ಉಪವೃತ್ತಿಯನ್ನು ಮಾಡುವ ಕಲಾವಿದರೇ ಇದ್ದಾರೆ.
ಹ್ಮ್.
ಕಟೀಲ್ ಮೇಳದಲ್ಲಿ ಅಂತೂ ತುಂಬಾ ಇದ್ದಾರೆ, ಮಂದರ್ತಿಯಲ್ಲಿ ಬಹುಶಃ ಇಲ್ಲ. ಬೇರೆಲ್ಲ ಮೇಳಗಳಿಗೆ, ನಮ್ಮ ಹಿರಿಯಡ್ಕ ಮೇಳದಲ್ಲಿಯೂ ಇದ್ದಾರೆ ತುಂಬಾ ಮಂದಿಗಳು. ಈಗ ಹೆಚ್ಚಿನ ಮೇಳಗಳು ಮೇಳಗಳ ಅವಶ್ಯಕತೆಗಳನ್ನು ಈ ಹವ್ಯಾಸಿ ಹುಡುಗರು ಪೂರೈಸ್ತಾರೆ.
ಹ.
ಇದು ಒಳ್ಳೆಯ ಲಕ್ಷಣ ಅಲ್ಲ ಅದು. ಯಾಕೆಂದ್ರೆ ಅಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಯೂಟ್ಯೂಬ್ ನೋಡ್ತಾರೆ, ಯಾರ್ದೋ ವೇಷ ನೋಡಿ ಬರ್ತಾರೆ, ಇಲ್ಲಿ ಏನೋ ಮಾಡ್ತಾರೆ, ಸಾಕಾಗೋದಿಲ್ಲ. ಇದು ಒಂದು ವಿಶಾಲವಾದ ಸಬ್ಜೆಕ್ಟ್. ಇಲ್ಲಿ ನಿರಂತರ ಪ್ರಾಕ್ಟೀಸ್ ಬೇಕಾಗತ್ತೆ. ವೈದ್ಯರ ಹಾಗೆ, ವಕೀಲರ ಹಾಗೆ ನಿರಂತರ ಓದು ಅಭ್ಯಾಸಗಳು ಬೇಕಾಗತ್ತೆ. ಅದು ಇಲ್ಲದೆ ಹೋದ್ರೆ ಇರಬಹುದು, ಫೋಟೋ ತೆಗಿಸ್ತಾರೆ, ಫೇಸ್ಬುಕ್ಕಿಗೆ ಹಾಕ್ತಾರೆ, ವೇಷ ಮಾಡ್ತಾರೆ. ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಹಾಗೆ ಅಂತ ಹೇಳಿ, ಒಳ್ಳೆ ಕಲಾವಿದರು. ಅವರು ಇದರಲ್ಲಿ ಸರಿಯಾಗಿ ದುಡಿದ್ರೆ ಉಂಟಲ್ಲ, ಹಿಂದಿನ ಕಲಾವಿದರನ್ನು ಮೀರಿಸುವವರಿದ್ದಾರೆ. ಅದಕ್ಕೆ ನೋಡಿ, ಈಗ ಆಟದ ರಂಗಭೂಮಿಯಲ್ಲಿ ನಿಮಗೆ ಹೀರೋ ಸಿಗ್ತಾರಾ? ಇಲ್ಲ ಅಲ್ಲ. ಮೊದಲು ಸಿಗ್ತಾ ಇದ್ರಲ್ಲ, ಓ ಇರೋಡಿಯವರ ಹಾಗೆ, ನಾರಾಯಣ ಹೆಗಡೆ ಅವರ ಹಾಗೆ, ಈಗೆಲ್ಲ ಸಿಗ್ತಾ ಇರ್ಲಿಲ್ವ? ಎಲ್ಲಿ ಮಾಡೆಲ್ ಎಲ್ಲಿದ್ದಾರೆ? ವೃತ್ತಿಪರ ರಂಗಭೂಮಿಯಲ್ಲಿ ಯಾರಿದ್ದಾರೆ? ನಾನು ಅವರ ಹಾಗೆ ಕಾಳಿಂಗನವರನ್ನು ಅನುಸರಿಸಿದವರು ಎಷ್ಟೋ ಮಂದಿ ಇಲ್ವಾ? ಈಗಿನವರನ್ನು ಯಾರು ಅನುಸರಿಸ್ತಾರೆ? ಈ ತರ ಆ ಆ ಪ್ರಭಾವ ಮತ್ತೆ ಕಲಾವಿದರ ವರ್ಚಸ್ಸು ಇದರಿಂದ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಇನ್ನು ಬರುವವರಿಂದಲೂ ಆ ವರ್ಚಸ್ಸು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ ನಾನು. ಎಲ್ರಿಗೂ ಮುಕ್ತ ಅವಕಾಶ ಇದೆ. ನಾಲ್ಕು ಹೆಜ್ಜೆ ಕುಣಿದ್ರೆ ಮೇಳದಲ್ಲಿ ವೇಷಕ್ಕೆ ಅವಕಾಶ ಸಿಗ್ತದೆ, ಒಂದು ಸಣ್ಣ ಮಟ್ಟಿನ ಸಂಪಾದನೆ ಆಗ್ತದೆ. ಈ ದೃಷ್ಟಿಯಿಂದ ಈಗ ಇದೆ.